ಎಲ್ಲರಿಗೂ ನಮಸ್ಕಾರ ರೀ. ಹೆಂಗದಿರಿ? ನಾನು Shwetha. ಜಗತ್ತ ನಡೆದಿರೋ ಸುದ್ದಿನ ನಮ್ಮ ಉತ್ತರ ಕರ್ನಾಟಕ ಭಾಷೆದಾಗ ಹೇಳಲಿಕ್ಕೆ ಬಂದೀನಿ. ಮಸ್ತ್ ಚಾ ಕುಡ್ಕೋತ ಖಡಕ್ mirchimandakki ನೋಡ್ರಿ. ನೋಡಿ ಸುಮ್ ಕುಂದ್ರಬೇಡ್ರ. ಮತ್ತು ನಮ್ಮೆಲ್ಲ ವಿಡಿಯೋಸ್ಗಳನ್ನ ಲೈಕ್ ಮಾಡ್ರಿ, ನಿಮಗೇನು ಅನ್ನಿಸ್ತದ ಕಮೆಂಟ್ ಮಾಡ್ರಿ, ನಿಮಗೆ ಗೊತ್ತಿದ್ದವ್ರಿಗೆಲ್ಲ ಶೇರ್ ಮಾಡ್ರಿ. ಇನ್ನು ನಮ್ಮ TV Vikrama digital channel subscribe ಮಾಡುವುದಂತೂ ನೆನಪಾರ್ಲೇಬ್ಯಾಡ್ರಿ. ಅಲ್ರಿಯಪ್ಪ, ನಮ್ಮ ಮೊನ್ನೆ mirchi mandakkiದಾಗ ನಮ್ಮ ಶಿಕ್ಷಣ ಮಂತ್ರಿ ಮಧು ಬಂಗಾರಪ್ಪನವ್ರಿಗೆ ಒಂದು ಮಾತು ಹೇಳಿದೆ. ಈ ಮೊನ್ನೆ ಮೊನ್ನೆ ಅಧಿವೇಶನದಾಗ ಬರೆದು ಕೊಟ್ಟಿದ್ದನ್ನ, ಕನ್ನಡದಾಗ ಬರೆದು ಕೊಟ್ಟಿದ್ದನ್ನ ಮಾತಾಡ್ಲಿಕ್ಕೆ ಮಧು ಬಂಗಾರಪ್ಪನವರು ಎಷ್ಟು ಹೈರಾಣಾಗ್ಲಿಕ್ಕತ್ತಿದ್ರಿ. ಬರೆದಿದ್ದನ್ನು ಚಂದ ಓದ್ಲಿಕ್ಕೆ ಬರಲಾಗಿತ್ತು ಅವರಿಗೆ, ಎಷ್ಟು ತೊದಲ್ಕೋತ ಹೆಂಗೋ ಮಾತಾಡ್ಲಿಕ್ಕತ್ತಿದ್ರು. ಇದು ನೋಡಿ ನನಗೆ ಸಿಟ್ಟನು ಬಂದಿತ್ತು, ಮನಸ್ಸಿಗೆ ಹಳಹಳಿನೂ ಆಗಿತ್ತು. ಅದಕ್ಕೆ ನಾ ಅವ್ರಿಗೊಂದು ಮಾತು ಹೇಳಿದ್ದೆ, ತೀರಾ ನೀವು ಮಂತ್ರಿ ಆಗುವ ಆಸೆ ಇತ್ತಂದ್ರೆ ಬೇರೆ ಯಾವ್ದಾರೆ ಖಾತೆ ತಗೊಂಡು ಕುಂದಿರಬೇಕಾಗಿತ್ತು. ಆದ್ರೆ ಶಿಕ್ಷಣ ಖಾತೆ ತಗೊಂಡು ಶಿಕ್ಷಣ ಮಂತ್ರಿಯಾಗಿ ಬರೆದು ಕೊಟ್ಟಿದ್ದನ್ನು ಓದ್ಲಿಕ್ಕೂ ಬರಂಗಿಲ್ಲ ಅಂದ್ರೆ ಹ್ಯಾಂಗ್ ಅಂತ ಹೇಳಿ ಭಾಳ ಚಿಂತೆ ಆಗಿತ್ತು ನನಗೆ. ಅದಕ್ಕೆ ನೀವು ಇದೆಲ್ಲ ಸುಮ್ಮನೆ ಬಿಟ್ಬಿಡ್ರಿ, ರಾಜೀನಾಮೆ ಕೊಟ್ಟು ಬಿಡ್ರಿ, ಯಾವ್ದಾರ ಸಾಲಿಗೆ ಅಡ್ಮಿಷನ್ ಮಾಡಿಸ್ರಿ ಅಂತಂದಿದ್ದೆ. ಆದ್ರೆ ನಾ ಇವತ್ತು ಈ ಅಂದ ಮಾತೆಲ್ಲ ಹೊಳ್ಳೆ ತಗೋತೀನ್ರಪ್ಪ, ನನ್ನಿಂದ ಭಾಳ ತಪ್ಪಾಗ್ಯದಿದು, ಕ್ಷಮೆ ಕೇಳ್ತೀನಿ ನಾನು ಮಧು ಬಂಗಾರಪ್ಪನವ್ರಿಗೆ. ನಾನು ಹಿಂಗೆ ಸಾಲಿಗೆ ಅಡ್ಮಿಷನ್ ಮಾಡಿಸ್ಕೊ ಅಂತ ಹೇಳಬಾರ್ದಾಗಿತ್ತು.
ಟ್ರೋಲ್ ಆಗುತ್ತೆ, ಇದು ಟ್ರೋಲ್ ಆಗುತ್ತೆ.
ಯಾಕಂದ್ರೆ ಇವತ್ತು ಅವ್ರ ಮಾತು ಕೇಳಿ ಅವರಲ್ಲಿ ಎಷ್ಟು ಜ್ಞಾನ ಅದ, ಎಷ್ಟು ತಿಳುವಳಿಕೆ ಅದ, ಎಷ್ಟು ಬುದ್ಧಿವಂತಿಕೆ ಅದ ಅನ್ನೋದು ನನಗೆ ಇವತ್ತು ಅರ್ಥ ಆಗ್ಯದ್ರಿ. ಅಂಥ ಪರಿ ಏನು ಮಾತಾಡ್ಯಾರಂತೀರೇನು ನೀವು? ನೋಡ್ರಿ ಒಂದ್ಸಲ ಈ ವಿಡಿಯೋ ನೋಡ್ಬಿಟ್ರಿ, ಅವ್ರು ಏನು ಮಾತಾಡ್ಯಾರಂತ ಕೇಳ್ಬಿಡ್ರಿ ನೀವು.
ಅಂದ್ರೆ ಧರ್ಮ, ಜಾತಿ, ಗೀತಿ ಎಲ್ಲ ಬೀದಿ. ರಾಮನಂತೂ ಈ ಬೀದಿಯಲ್ಲಿ ಬಂದ್ಬಿಟ್ಟು ಆ ಟ್ರ್ಯಾಕ್ಟ್ರು, ಆ ಬಸ್ಸು ಗಿಸ್ಸು ಎಲ್ಲ ಎಲ್ಲಿ ಬೇಕಲ್ಲ ಆ ಡಿಜಿಟಲ್ ಬ್ಯಾನರ್ ಮೇಲೆ ಓಡಾಡಿದ. ನಿಜವಾಗ್ಲೂ ಹೇಳ್ತೀನಿ, ಇಂಥ ನೀತಿಗೆಟ್ಟ ಒಂದು ಸಿಸ್ಟಮ್ ನಮ್ಮ ದೇಶದಲ್ಲಿ ಇರಬಾರ್ದು. ದೇಶಕ್ಕಲ್ಲ, ದೇಶಕ್ಕೆ ಬೇಕಾಗಿರ್ತಕ್ಕಂಥದ್ದು ಬಾಬಾ ಸಾಹೇಬ್ ambedkar ಅವರ ಕುರಾನು, ಬೈಬಲ್ಲು ಎಲ್ಲದೂ ಐತದಲ್ಲ. ಈ ದೇಶದ ಪ್ರಜೆ ಆಗಬೇಕಂದ್ರೆ ಅವ್ರನ್ನ ಸರಿ ದಾರಿಗೆ ತಗೊಂಡು ಹೋದಾಗ ಮಾತ್ರ ನಾನು ಈ ಶಿಕ್ಷಣ ಸಚಿವನಾಗಿ ಒಳ್ಳೆ ನ್ಯಾಯಬದ್ಧವಾಗಿರ್ತಕ್ಕಂಥ ಕೆಲಸವನ್ನು ಕೊಡ್ಲಿಕ್ಕೆ ಅದು ಅವಕಾಶ.
ಅಲ್ರಿ, ಈ ಬೈಬಲ್, ಕುರಾನ್, ambedkar ಅವರು ಇದೆಲ್ಲ ನನಗೆ ಈಗಿಂದ ಬ್ಯಾಡ್ರಪ್ಪ ಕತಿ. ನಾವೊಂದು ಎರಡನೇ ತೆನೋ ಮೂರನೇ ತೆನೋ ಓದ್ಲಿಕ್ಕತ್ತಿದ್ದೆ ಅಂತ ಅನಿಸ್ತದ ಸಾಲ್ಯಾಗ. ಅವಾಗ ಹೇಳಿದ್ದು ನನಗೆ ನೆನಪದ ನೋಡ್ರಿ. ಈ ಕುರಾನ್ ಅಂದ್ರೆ ಮುಸಲ್ಮಾನರ ಧರ್ಮ ಗ್ರಂಥ ಅನ್ನುವಂಥದ್ದು, ಹಂಗ ಈ ಬೈಬಲ್ ಅಂತಂದ್ರೆ ಕ್ರಿಶ್ಚಿಯನ್ನರ ಧರ್ಮ ಗ್ರಂಥ ಅನ್ನುವಂಥದ್ದು. ಅಷ್ಟೇ ಅಲ್ಲ, ಬಿ.ಆರ್. ambedkar ಅವರು ನಮ್ಮ ಒಂದು ಸಂವಿಧಾನವನ್ನ ಬರೆದವರು, ದಲಿತರ ಪರವಾಗಿ ಹೋರಾಟ ಮಾಡಿದವರು. ಇಷ್ಟೆಲ್ಲ ಅವಾಗ್ರಿ, ಅಂದ್ರೆ ಎರಡನೇ ಮೂರನೇ ಕ್ಲಾಸ್ ಓದ್ಲಿಕ್ಕತ್ತಿದ್ನಲ್ಲ ಅವಾಗೇ ನನಗೆ ಗೊತ್ತಿತ್ತು. ಆದ್ರೆ ಇವತ್ತು ಶಿಕ್ಷಣ ಮಂತ್ರಿ ಆದವರು ಏನು ಹೇಳ್ತಾರ, ದೇಶಕ್ಕೆ ಬೇಕಾಗಿರೋದು ರಾಮ ಅಲ್ಲಂತ, ಬೇಕಾಗಿರೋದು ಬಿ.ಆರ್. ambedkar ಅವರ ಬೈಬಲ್ಲು ಕುರಾನು ಅಂತ.
ಅಲ್ಲ, ನನಗೆ ಈಗ ಅರ್ಥ ಆಗಲಾಗ್ಯದ, ಬೈಬಲ್ ಕುರಾನ್ಗೂ ambedkar ಅವ್ರಿಗೂ ಎಲ್ಲಿಂದ ಎಲ್ಲಿ ಸಂಬಂಧ ಅಂತ ಹೆಂಗ ಸಂಬಂಧ ಕಲ್ಪಿಸ್ಬಿಟ್ರಿ ಅವರು, ಹೆಂಗೆ ಇದು ಏನು ಮಾತಾಡ್ತಾರ ಮತ್ತು ನನಗೆ ಭಾಳ ಕನ್ಫ್ಯೂಸ್ ಆಗ್ಬಿಡ್ತು ನೋಡ್ರಿ. ಅದಕ್ಕೆ ನಾ ಕ್ಷಮೆ ಕೇಳಲಿಕತ್ತೀನಿ. ಯಾಕಂದ್ರೆ ನೋಡ್ರಪ್ಪ, ನಾ ಸಾಲಿಗೆ ಅಡ್ಮಿಷನ್ ತಗೋರಿ ಅಂತಂದಿದ್ದೆ, ನೀವು ಹೀಗೆಲ್ಲ ಮಾತಾಡ್ಲಿಕತ್ರ ಯಾವ ಸಾಲಿಯವ್ರನ್ನೂ ಅಡ್ಮಿಷನ್ ತಗೊಳ್ಳೋದಿಲ್ರಿ ಯಪ್ಪ. ಏನು ಮಾಡ್ಬೇಕು ಹಿಂಗೆ ಮಾಡಿದ್ರೆ? ಶಿಕ್ಷಣ ಮಂತ್ರಿಗಳೇ ಸ್ವಲ್ಪ ವಿಚಾರ ಮಾಡ್ರಿ, ಮಾತಾಡೋದಕ್ಕಿಂತ ಮೊದಲು ಸ್ವಲ್ಪ ಏನಾರ ನೀವು ತಿಳ್ಕೋರಿ, ಬುದ್ಧಿ ತಗೋರಿ ಯಾರ ಕಡೆಯಿಂದಾರೆ. ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ ನಾ.
ದೇಶಕ್ಕಲ್ಲ, ದೇಶಕ್ಕೆ ಬೇಕಾಗಿರ್ತಕ್ಕಂಥದ್ದು ಬಾಬಾ ಸಾಹೇಬ್ ambedkar ಅವರ ಪುರಾನು, ಬೈಬಲ್ಲು ಎಲ್ಲದೂ ಐತದಲ್ಲ.
ಇನ್ನು ನಿನ್ನೆ ಮತ್ತೊಂದು ಖುಷಿ ವಿಷಯ ಹೇಳಿದ್ದೆ. ನಮ್ಮ ಹೆಮ್ಮೆಯ ಸಾಧಕಿ ಸುಧಾಮೂರ್ತಿಯವರು BJPಯಿಂದ ರಾಜ್ಯಸಭೆಗೆ ಪ್ರವೇಶ ಮಾಡ್ಲಿಕತ್ತಾರಂತ. ಅದಕ್ಕೆ ನೀವೆಲ್ಲ ಬಹಳಷ್ಟು ಮಂದಿ ಕಮೆಂಟ್ ಮಾಡಿದ್ರಿ ನೋಡ್ರಿ, congress ಅವರ ಆಯ್ಕೆ nasserhussain ಆದ್ರೆ BJP ಅವರ ಆಯ್ಕೆ ಸುಧಾಮೂರ್ತಿ ಅಂತ ಹೇಳಿ. ಅಂದ್ರ ಅವ್ರವ್ರ ಆಯ್ಕೆ ಅವ್ರವ್ರ ವಿಚಾರಧಾರೆ ಅವ್ರವ್ರ ಸಿದ್ಧಾಂತಗಳನ್ನ ತೋರಿಸ್ತದ ಅನ್ಲಿಕ್ಕ ಇದು ಒಂದು ಸಾಕ್ಷಿ ಅಂತ ಹೇಳಿದ್ರಪ್ಪ ನೀವು ಭಾಳ ಮಂದಿ. ಅಲ್ರಿ, ಬ್ಯಾರೆ ಮಂದಿ ಎಲ್ಲ ಬಿಡ್ರಿ, ಈಗ congress ಪಕ್ಷದಾಗೆ ಇದಕ್ಕೆ ವಿರೋಧ ವ್ಯಕ್ತ ಆಗ್ಲಿಕತ್ತದ. nasserhussain ಅಂಥವ್ರು ರಾಜ್ಯಸಭೆಗೆ ಪ್ರವೇಶ ಮಾಡಬಾರ್ದು, ಅಂಥವ್ರು ರಾಜೀನಾಮೆ ಕೊಡಬೇಕು ಅಂತ ಕಾಂಗ್ರೆಸ್ನಾಗೆ ಸುದ್ದಿ ಅದ ನೋಡ್ರಿ. ಬೇರೆ ಯಾರೂ ಅಲ್ರಪ್ಪ, ಸಹಕಾರ ಮಂತ್ರಿ ಆದಂಥ KN Rajanna ಅವರು ತುಮಕೂರ್ನ್ಯಾಗ ಒಂದು ಮಾತು ಹೇಳ್ತಾರೆ. ಈ ಸಮಾಜಘಾತಕ ಕೆಲಸ ಯಾರೇ ಮಾಡಲಿ, ಯಾವುದೇ ಪಕ್ಷದವ್ರು ಮಾಡಲಿ, ಅಂಥವ್ರ ವಿರುದ್ಧ ನಾವು ನಿಲ್ಬೇಕು, ಖಂಡನೆ ಮಾಡಬೇಕು. ಈ ಬ್ಯಾರೆ ಫಾರಿನ್ನಾಗಿದ್ದಂಥ ಕಾನೂನು ಅದಲ್ಲ, ಈ ಯಾರ ಶಾಂತಿ ಕದಡುವಂಥ ಕೆಲಸ ಮಾಡ್ತಾರ ಅವ್ರಿಗೆ ಕಂಡಲ್ಲಿ ಶೂಟೌಟ್ ಮಾಡ್ತಾರಲ್ಲ, ಅಂಥ ಶೂಟೌಟ್ ನಮ್ಮ ದೇಶದಾಗ್ನು ಕಾನೂನು ಬಂದ್ರೆ ಚಲೋದು ಅಂತ ಹೇಳ್ಯಾರ. ಅದಕ್ಕೆ ಇಂಥವ್ರು ರಾಜ್ಯಸಭೆಗೆ ಪ್ರವೇಶ ಮಾಡಬಾರ್ದು, ರಾಜೀನಾಮೆ ಕೊಡಬೇಕು ಅಂತ ಸಹಕಾರ ಮಂತ್ರಿ rajanna ಅವ್ರು ಹೇಳ್ಯಾರ. Rajanna ಅಂತ ಹೆಸರಿಟ್ಕೊಂಡಿದ್ದಕ್ಕೂ ಸಾರ್ಥಕ ಆಯ್ತು ನೋಡ್ರಪ್ಪ, ಮುತ್ತಿನಂಥ ಮಾತು ಹೇಳಿರಿ. ಆದ್ರೆ ಇನ್ನು ಮ್ಯಾಲರೆ ನಿಮ್ಮದೇ ಪಕ್ಷದವರು ನಿಮ್ಮ ಮಾತನ್ನ ಗಂಭೀರವಾಗಿ ತಗೋತಾರೇನೋ ಅಂತ ಕಾದು ನೋಡೋಮಲ್ಲ, ಏನ್ ಮಾಡ್ಲಿಕ್ಕಾತದ? ಆದ್ರೂ ಯಾರು ಏನೇ ಹೇಳ್ರಪ್ಪ, ನಮ್ಮ ರಾಜ್ಯದಾಗ ಇತಿಹಾಸ ಅಂತ ಹೇಳಿ ಒಮ್ಮೆ ಹೊಳ್ಳಿ ತಿರುಗಿ ನೋಡಿದ್ರ congress ಆಳಿದ್ದೇ ಹೆಚ್ಚ, ಹಂಗೆ ನಮ್ಮ ರಾಜ್ಯದಾಗ ಬರಗಾಲ ಬಂದಿದ್ದೇ ಹೆಚ್ಚ ನೋಡ್ರಿ. ಈ ಯಾವಾಗಲೂ ಈ congress ಸರ್ಕಾರ ಬಂದ್ರೆ ಸಾಕು, ಬರಗಾಲ ಬಂದೇ ಬರ್ತದಂತ ಈ ಎಲ್ಲ ಓದೋರು, ತಿಳ್ಕೊಂಡೋರು, ಪಂಡಿತರು, ರಾಜಕೀಯ ವಿಶ್ಲೇಷಕರು, BJPಯವರು ಹೋದಲ್ಲಿ ಬಂದಲ್ಲಿ ಎಲ್ಲ ಮಂದಿ ಮಾತಾಡ್ಲಿಕ್ಕೆ ಚಾಲು ಮಾಡ್ಯಾರ ಬಿಡ್ರಿ, ಆ ಮಾತು ಬೇರೆ. ಆದ್ರ ನಮ್ಮ ಉತ್ತರ ಕರ್ನಾಟಕದ ಒಬ್ಬ ರೈತರು ಎಷ್ಟು ಸಹಜವಾಗಿ ಖರೆ ವಿಷಯ ತಿಳಿಸಾರ ನೋಡ್ರಿ. ಕಾಂಗ್ರೆಸ್ಸಿಗೆ ಓಟ್ ಹಾಕಿದ್ರ ಬರಗಾಲ ಬಂದೇ ಬರ್ತದ ಗ್ಯಾರಂಟಿ ಅತ್ತ, ಆದ್ರ ಮೋದಿ ಅವರು BJP ಸರ್ಕಾರ ಅಧಿಕಾರದಾಗಿದ್ರೆ ಎಲ್ಲಾ ಚಲೋ ಆಗ್ತದಂತ ಹೇಳಿ ಎಷ್ಟು ಸಹಜವಾಗಿ ಮಾತಾಡ್ಯಾರ ನೋಡ್ರಿ ಒಂದ್ಸಲ.
ಯಾವ್ದು ಗೆಲ್ಲಿಬೇಕಂತ ಹೇಳ್ಬೇಕು ನೀನು.
ಪಕ್ಕ BJP.
ಹಾ.
congress ಎಲ್ಲ ಉಗ್ರರೆಲ್ಲ ಬ್ಲೇಡ್.
ಹಾ.
ಅವ್ರಿಗೆ ಹಾಕ್ಬೇಡ್ರಿ, ನಮ್ ತಾನು ಬರಗಾಲ ಬರ್ congress ವೋಟ್ ಹಾಕಿರಿ, ನಮ್ ತಾನು ಬರಗಾಲ ಬರ್ congress ವೋಟ್ ಹಾಕಿರಿ. ಪಕ್ಕ BJP vote ಹಾಕ್ಬೇಕು, ಮೋದಿ ಗೆಲ್ಲಿಸ್ಬೇಕು. ಯಾರು ಇಂಥ ಸೋಳ ಮಕ್ಕಳಿಗೆ ಕರ್ಕೊಂಬಲ್ಲ ನಾವು. ಪಕ್ಕ BJP, ಪಕ್ಕ BJP, ಮೋದಿ ಗೆಲ್ಲಿಸ್ಬೇಕು.
ಯಾವ ಊರಣ್ಣ ನಿಮ್ದು?
ನೋಡ್ರಪ್ಪ, ಏನೇನೋ ಕಾಂಗ್ರೆಸ್ಸಿಗೆ ವೋಟ್ ಹಾಕಿದ್ರೆ congress ಅವ್ರದ್ದು ಟೈಮ್ ಸರಿ ಇರಲ್ವೋ ಅಥವಾ ಕಾಂಗ್ರೆಸ್ಸಿಗೆ ವೋಟ್ ಹಾಕಿದವ್ರ ಟೈಮ್ ಚಲೋ ಇರಲ್ವೋ ಏನೋ, ಒಟ್ಟು ರಾಜ್ಯದಾಗ ಬರಗಾಲ ಬಂದಿದ್ದಂತೂ ಖರೆ ಅದ. ಅದ್ರಾಗೂ ಬೆಂಗಳೂರು ಅಂತ ಊರಾಗ ಒಂದು ಕಡೆ ಬಿಸಿಲಿಗೆ ಬೋರ್ವೆಲ್ ಎಲ್ಲ ಬತ್ತಿ ಹೋಗಿದ್ರ ಮತ್ತೊಂದು ಕಡೆ ಕಾವೇರಿ ನೀರು ಸಿಗಾಕತ್ತಿಲ್ರಿ. ತಮಿಳುನಾಡಿಗಾದ್ರ congress ಸರ್ಕಾರ ಧಾರಾಕಾರವಾಗಿ ಧಾರಾಳತನದಿಂದ ನೀರು ಬಿಟ್ಟು ಬಿಡ್ತಾರ, ಆದ್ರೆ ನಮ್ಮ ಕಾವೇರಿ ನಮಗೇ ಕೊಡೋದಿಲ್ಲ. ಹಿಂಗಾಗಿ ಬೆಂಗಳೂರಿನಾಗ ಎಷ್ಟೋ ಏರಿಯಾಗಳದ್ರಾಗ ನೀರಿನ ಸಮಸ್ಯೆ ಚಾಲು ಆಗ್ಯದ. ಅಲ್ಲಿ ಉತ್ತರ ಕರ್ನಾಟಕದ ರೈತ ಹೇಳಿದ್ದಕ್ಕೂ ಇಲ್ಲಿ ನಮ್ಮ ಕಂಟೆಂಟ್ ಕ್ರಿಯೇಟರ್ ವಿಕಿಪೀಡಿಯಾ ಮಾಡಿದ್ದ ಹಾಡಿಗೂ ಭಾರಿ ಸರಿ ಹೋಗ್ಯದ ನೋಡ್ರಿ, ಸೂಟ್ ಆಗ್ಯದ ಅಗದಿ. ಏನು ಮಾಡೋದು, ನೀರಿಲ್ಲ ಏನಿಲ್ಲ ಏನಿಲ್ಲ ಅನ್ನೋದು ಟ್ರೆಂಡಿಂಗ್ ಸಾಂಗ್ ಆಗಿತ್ತಲ್ಲ, ಈಗ ನೀರಿಲ್ಲ ನೀರಿಲ್ಲ ಅಂತ ಇದನ್ನೂ ಟ್ರೆಂಡ್ ಆಗ್ತದೋ ಏನೋ. ಆದರೂ ಏನಿಲ್ಲ ಏನಿಲ್ಲ ಅನ್ನೋದಕ್ಕಿಂತ ನೀರಿಲ್ಲ ನೀರಿಲ್ಲ ಅಂತ ಈ ಹಾಡು ನೋಡ್ಬಿಟ್ರಿ ಒಂದ್ಸಲ.
ನದಿಗಳೆಲ್ಲ ಖಾಲಿ ಖಾಲಿ, ಬೋರ್ವೆಲ್ ಮನೆಯಲ್ಲಿ ಇದ್ದರು ನಲ್ಲಿಗೆ ತಂಪಿಗೆ ಟ್ಯಾಂಕರ್ ಬೇಕು ವಾಟರಿಗೆ. ಓನಲ್ಲ ನೀರಿಲ್ಲ, ಕುಡಿಯಕ್ಕೆ ತೊಳೆಯಕ್ಕೆ ನೀರಿಲ್ಲ, ಸ್ನಾನಕ್ಕೆ ಬಟ್ಟೆಗೆ ನೀರಿಲ್ಲ, ನೀರಿಲ್ಲ ನೀರಿಲ್ಲ, ನಮ್ಮ ನಿಮ್ಮ ಮನೆಯಲ್ಲಿ ನೀರಿಲ್ಲ, ನೀರಿಲ್ಲ ನೀರಿಲ್ಲ, ನಮ್ಮ ನಿಮ್ಮ ಮನೆಯಲ್ಲಿ ನೀರಿಲ್ಲ, ನೀರೇ ಇಲ್ಲ.
ಇನ್ನು ಇವತ್ತಿನ mirchimandakkiದಾಗ ಲಾಸ್ಟಿಗೆ ನಿಮಗೆಲ್ಲರಿಗೂ ಸ್ಫೂರ್ತಿ ತುಂಬುವಂತ ಒಂದು ವಿಡಿಯೋ ತೋರಿಸ್ತೀನಿ ನೋಡ್ರಪ್ಪ. ಅಲ್ರಿ, ಕೈ ಕಾಲು ನೆಟ್ಟಗಿರೋರೆ ಅದು ಇಲ್ಲ ಇದು ಇಲ್ಲ ಅಂತ ಜೀವನದ ಬಗ್ಗೆ ಗೋಳಾಡ್ತಿರ್ತಾರೆ. ಆದ್ರೆ ಅಂಥದ್ರ ನಡುವ ಸಣ್ಣ ವಯಸ್ಸಿನಾಗೆ ಆಕ್ಸಿಡೆಂಟ್ನಾಗ ಎರಡೂ ಕೈ ಕಳ್ಕೊಂಡಿದ್ರು ಸಹಿತ ಕಾಶ್ಮೀರದ ಅನಂತನಾಗ್ ಜಿಲ್ಲೆಯ ಪ್ಯಾರಾ ಕ್ರಿಕೆಟಿಗ ಅಮೀರ್ ಹುಸೇನ್ ಲೋನ್ ಅನ್ನುವಂಥವ್ರು ಎಷ್ಟು ಭಾರಿ ಆಡ್ತಾರ್ರಿ, ಎಷ್ಟೊಂದು ಅಂತಾರಾಷ್ಟ್ರೀಯ ಮ್ಯಾಚ್ಗಳನ್ನು ಆಡ್ಯಾರ. ಈಗ ಜಮ್ಮು ಕಾಶ್ಮೀರ ಕ್ರಿಕೆಟ್ ತಂಡ ಪ್ಯಾರಾ ಕ್ರಿಕೆಟ್ ತಂಡದ ನಾಯಕರಾಗ್ಯಾರ. ಇವ್ರದ್ದು ಆಟ ನೋಡಿ ಇತ್ತೀಚೆಗೆ ಸಚಿನ್ ತೆಂಡೂಲ್ಕರ್ ಅವರು ಟ್ವೀಟ್ ಮಾಡಿದ್ರು, ಅಸಾಧ್ಯವನ್ನ ಸಾಧ್ಯವಾಗಿಸಿದಂಥ ಅಮೀರ್ ಇವರ ಆಟ ನೋಡಿದ್ರೆ ಗೊತ್ತಾಗ್ತದ ಕ್ರಿಕೆಟ್ ಮೇಲೆ ಇವ್ರಿಗೆ ಎಷ್ಟು ಸ್ಫೂರ್ತಿ, ಪ್ರೀತಿ ಅದ, ಆಸಕ್ತಿ ಅದ ಅಂತ ಹೇಳಿ. ಇವ್ರಿಗೆ ಒಂದ್ಸಲ ನಾವು ಭೇಟಿ ಆಗ್ಬೇಕು, ಇವ್ರ ಜರ್ಸಿನ ನಾವು ತಗೋಬೇಕು ಅಂತ ಟ್ವೀಟ್ ಮಾಡಿದ್ರು ಸಚಿನ್ ತೆಂಡೂಲ್ಕರ್. ಅದು ಟ್ವೀಟ್ ಮಾಡಿದ್ದು ಖರೆ ಆಗ್ಸ್ಯಾರ ನೋಡ್ರಪ್ಪ. ISPL ಉದ್ಘಾಟನೆ ಟೈಮ್ನಾಗ ಸಚಿನ್ ತೆಂಡೂಲ್ಕರ್ ಮತ್ತು ಅಮೀರ್ ಭೇಟಿ ಆಗ್ಯಾರ. ಅಮೀರ್ ಅವ್ರದ್ದು ಜರ್ಸಿ ಹಾಕೊಂಡು ಆಟ ಆಡ್ಯಾರ. ಆ ದೃಶ್ಯ ನೋಡ್ಲಿಕ್ಕೆ ಎರಡು ಕಣ್ಣು ಸಾಲಂಗಿಲ್ಲ, ನೋಡ್ಕೊಂಡು ಬರ್ರಿ ಒಂದ್ಸಲ.
ಇವತ್ತಿಗೆ ಇಷ್ಟ್ ಸುದ್ದಿ ಸಾಕಲ್ಲ, ನಾಳೆ ಇಂಥವೇ ಇನ್ನೊಂದಿಷ್ಟು ಸುದ್ದಿ ತರ್ತೀನಿ. ಛಾ ಇಟ್ಕೊಂಡು mirchimandakki ನೋಡ್ಲಿಕ್ಕೆ ಕಾಯ್ಕೊಂಡಿರಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.